ಲೈಫಲ್ಲಿ ನಾವು ತುಂಬ ಏನಾದರೂ ಮಾಡಲೇಬೇಕು ಅಂತ ಗುರಿ ಇಟ್ಕೊಂಡಿರ್ತೀವಿ. ಬಟ್ ಅದು ಎಡವಟ್ಟಾದಾಗ, ಸೋಲನ್ನೇ ಜಾಸ್ತಿ ಕಾಣ್ತಾ ಇದ್ದಾಗ ನಾವು ತುಂಬಾ ಯೋಚನೆ ಮಾಡಿಕೊಂಡು, ತುಂಬಾ ಬೇಜಾರ ಮಾಡಿಕೊಂಡು, ನಮ್ಮ ಟೈಮ್ ಸರಿಯಿಲ್ಲ, ನಮ್ಮ ಹಣೆ ಬರ ಸರಿಯಿಲ್ಲ ಅಂತ ಹೇಳ್ಬಿಟ್ಟು ದಾರಿದ ತಪ್ಪಿದ ಮಗ ಆಗೋಗ್ಬಿಡ್ತೀವಿ. ಯಾಕೆ ಅಂತ ಹೇಳೋದಕ್ಕಿಂತ ಮುಂಚೆ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಜೊತೆ ಇದ್ದೀನಿ ಮಹೇಂದ್ರ ಎಚ್ ಆರ್. ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸ್ದಾಗಿ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಆಗಿದೆ ಲೈಫಲ್ಲಿ ದೊಡ್ಡದಾಗಿ ಒಂದು ಡ್ರೀಮ್ ಇಟ್ಕೊಂಡ್ಬಿಡ್ತೀವಿ, ಇಂಥದ್ದನ್ನೇ ನಾನು ಮಾಡಲೇಬೇಕಂತ ಅಂದ್ಕೊಂಡ್ಬಿಡ್ತೀವಿ. ಬಟ್ ಪ್ರಯತ್ನ ಏನೋ ಶುರು ಆಗೋಗ್ಬಿಡುತ್ತೆ. ಬಟ್ ಆದ್ರೇ ಫಸ್ಟ್ನೇ ದಾರಿನೇ ಸೋಲನ್ನೇ ಕಂಡುಬಿಡ್ತೀವಿ. ಸೋಲನ್ನೇ ಜಾಸ್ತಿ ಬೀಳ್ತಾ ಇದ್ದಾಗ, ಸೋಲನ್ನೇ ಜಾಸ್ತಿ ಕಾಣ್ತಾ ಇದ್ದಾಗ ನಾವು ಏನು ಮಾಡ್ದಕ್ಕೆ ಶುರು ಮಾಡ್ತೀವಿ, ಬೇರೆ ಯಾರಾದರೂ ಗೆಲುವನ್ನು ಕಾಣ್ತಿದ್ದವ್ರ ನಡುವೆ ನಾವು ಆ ದಾರಿಲಿ ಹೋಗ್ಬಿಡೋಣ, ನಮ್ಮ ಥಾಟ್ಸ್ಗಳನ್ನ ಮರ್ತ್ಬಿಟ್ಟು ನಾವು ಬೇರೆಯವ್ರು ಏನು ಮಾಡ್ತಾರೆ, ಅವ್ರು ಏನು ಗೆದ್ದಿದ್ದಾರೆ ನಾನು ಅದನ್ನು ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಆ ರೂಟಿಗೆ ಹೋಗ್ಬಿಡ್ತೀವಿ. ಹಾಗೆ ಮತ್ತೆ ಆ ರೂಟಿಗೆ ಹೋಗ್ಬಿಟ್ಟು ಆ ಪ್ರಯತ್ನ ಮಾಡ್ತೀವಿ, ಅದರಲ್ಲೂ ಸೋಲನ್ನೇ ಕಾಣ್ತೀವಿ. ಎಷ್ಟು ನಾವೇನು ಮಾಡ್ಬೇಕಂತ ಯೋಚನೆ ಮಾಡ್ತಾ ಶುರು ಮಾಡ್ತಾ ಮತ್ತೆ ಹೋಗ್ತಾ ಇರ್ತೀವಿ. ಮತ್ತೆ ಯಾರೋ ಇನ್ನೊಂದು ದಾರಿಯಲ್ಲಿ ಏನಾದರೂ ಗೆದ್ದಿರ್ತಾರೆ ಅಂತಂದಾಗ ನಾವು ಅದನ್ನೇ ಯೋಚನೆ ಮಾಡೋಕ್ಕೆ ಶುರು ಮಾಡ್ತೀವಿ, ಆ ಆ ಪ್ರಯತ್ನ ಮಾಡೋದಕ್ಕೆ ಹೋಗ್ತೀವಿ, ಅಲ್ಲನ್ನು ಸೋಲನ್ನೇ ಕಾಣ್ತೀವಿ. ಹಾಗೆ ಮುಂದೆಲ್ಲ ಫುಲ್ಲು ಅವ್ರು ಗೆದ್ರು, ಅವ್ರು ಆ ರೀತಿಯಾಗಿ ಗೆದ್ರು, ಇವ್ರು ಈ ರೀತಿಯಾಗಿ ಗೆದ್ರು ಅಂತ ನಾವು ಅವರವರ ಪ್ರಯತ್ನಗಳನ್ನೇ ಮಾಡ್ತೀವಿ. ಬಟ್ ಆದರೆ ನಾನೇನು ಪ್ರಯತ್ನ ಮಾಡಬೇಕು, ನಾನು ಯಾವ ದಾರಿಲಿ ಹೋಗ್ತಾ ಇದ್ದೀನಿ ಅನ್ನೋದನ್ನೇ ನಾವು ಮರ್ತೋಗ್ಬಿಡ್ತೀವಿ. ಆಗ ನಾವು ದಾರಿ ತಪ್ಪಿದ ಮಗ ಆಗೋಗ್ಬಿಡ್ತೀವಿ. ಜೀವನದಲ್ಲಿ ಸೋಲನ್ನೇ ಬರ್ದೇ ಇರುವಂಥ ವ್ಯಕ್ತಿಗಳು ಯಾರೂ ಇಲ್ಲ. ಸೋಲು ಅಂತಂದರೆ ನಾವೇನು ಎಲ್ಲಿ ಯಾವ ರೀತಿ ತಪ್ಪು ಮಾಡಿದೀವಿ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡೋದಕ್ಕೋಸ್ಕರವಾಗಿ ಅದನ್ನು ಸರಿಪಡ್ಕೊಳ್ಳೋದಕ್ಕೋಸ್ಕರ ಸೋಲನ್ನು ಬರುತ್ತೆ. ಗೆಲುವು ಅನ್ನೋದು ಗೆಲುವಿನ ಮೆಟ್ಟಿಲು ದಡ ಸೇರೋವರೆಗೂ ನಮ್ಮ ಪ್ರಯತ್ನಗಳನ್ನ ನಿಲ್ಲಿಸಲೇಬಾರ್ದು. ನಾವೇನು ಥಾಟ್ ಇಟ್ಕೊಂಡಿರ್ತೀವಿ, ನಾವು ಏನನ್ನ ಮಾಡಬೇಕು ಅಂತ ಇರ್ತೀವಿ, ನಾವು ಅದ್ರ ಬಗ್ಗೆನೇ ಅದೇ ಯೋಚನೆ ಇರಬೇಕು. ಬೇರೆ ಯಾರೋ ಗೆದ್ಬಿಟ್ರು ನಾನು ಗೆಲ್ಲಿಲ್ಲಲ್ಲ, ನಂಗೆ ಸೋಲೆ ಆಗ್ತಿದೆಯಲ್ಲ, ಯಾಕೆ ಏನು ಅಂತ ಹೇಳ್ಬಿಟ್ಟು ಅವರೇನ ಗೆದ್ದುಬಿಟ್ಟಿದ್ದಾರೆ ಗೆದ್ದುಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ದಾರಿಲಿ ಹೋದರೆ ನಮ್ಮ ಬದುಕು ಎಡವಟ್ಟೆ ಆಗ್ತದೆ. ಹಾಗೆ ನಾವು ದಾರಿ ತಪ್ಪಿದ ಮಗ ಆಗೋಗ್ಬಿಡ್ತೀವಿ. ಅದಕ್ಕೋಸ್ಕರವಾಗಿ ದಯವಿಟ್ಟು ಎಲ್ಲರ ಹತ್ರ ಗುರಿ ಇಟ್ಕೊಂಡು ಮುಂದೆ ಹೋಗೋರವ್ರ ಹತ್ರ ನಾನು ಕೇಳೋದೇನಪ್ಪ ಅಂತಂದರೆ, ದಾರಿ ತಪ್ಪಿದ ಮಗ ಆಗೋದಕ್ಕೆ ಹೋಗ್ಬೇಡಿ. ನಾವೇನು ಯೋಚನೆ ಮಾಡ್ತೀವಿ, ನಾನು ಏನು ಗುರಿ ಇದೆ, ನಾನು ಏನು ಮಾಡಬೇಕು, ಅದ್ರ ಬಗ್ಗೆ ಮಾತ್ರ ನಿಮ್ಮ ಯೋಚನೆ ಇರಬೇಕು. ಬೇರೆ ಯಾರೋ ಗೆದ್ಬಿಟ್ರು ನಾನು ಹಾಗೆ ರೂಟಲ್ಲಿ ಹೋಗ್ಬಿಡ್ತೀನಿ, ಇಲ್ಲಿ ಯಾರೋ ಗೆದ್ಬಿಟ್ರು ನಾನು ಈ ರೂಟಲ್ಲಿ ಹೋಗ್ಬಿಡ್ತೀನಿ, ನಾನು ಹಂಗೆ ಈಸಿಯಾಗಿ ಶಾರ್ಟ್ಕಟ್ಟಲ್ಲಿ ಹೋಗ್ಬಿಡ್ತೀನಿ ಅಂತಂದಾಗ ನನ್ನ ಜೀವನದಲ್ಲಿ ನಾವೇನು ಮಾಡ್ಬೇಕಂತಲೇ ಮರ್ತೋಗ್ಬಿಡುತ್ತೆ. ಅಲ್ಲಿ ವೇಸ್ಟ್ ಆಗೋದು ನಮ್ಮ ಸಮಯ.
ಸಮಯವನ್ನು ಸುಮ್ಮನೆ ವ್ಯರ್ಥ ಮಾಡೋದಕ್ಕೆ ಹೋಗಬೇಡಿ. ಇವತ್ತು ನಾವು ಸೋತಿದ್ದೀವಿ, ನಾಳೆ ಗೆದ್ದೇ ಗೆಲ್ತೀವಿ. ಯೋಚನೆ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಎಲ್ರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕು ಕಮೆಂಟ್ಸು ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ನಮಸ್ತೆ, ಧನ್ಯವಾದಗಳು.